Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಮೈಸೂರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಅಲ್ಲಿ ಒಂದು ಹೊಸ ಪ್ರಸಾದ ಅಂದರೆ ಫಸ್ಟ್ ಹೋಲಿ ಕಮ್ಯುನಿಯನ್ ಇತ್ತು. ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆಲ್ಲ ಮೊದಲನೇ ಪರಮಪ್ರಸಾದ ಕೊಡ್ತಾರಲ್ಲ ಚರ್ಚಲ್ಲಿ, ಅದರದ್ದು ಸೆಲೆಬ್ರೇಷನ್ ಇತ್ತು ಅಂತ ಒಬ್ಬರು ನೆಂಟರು ಕರೆದಿದ್ರು. ನೋಟಿಸು ಮೈಸೂರಲ್ಲೇ ಇಟ್ಟಿದ್ದರು. ಫೋನ್ ಮಾಡಿ ನನಗೆ ಕರೆದಿದ್ರು. ಅಲ್ಲಿ ಗ್ರೀನ್ ಸ್ಯಾರಿ ಹಾಕ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವ್ರ ಮಗನಿಗೇನೆ ಮಾಡ್ತಾ ಇರೋದು. ಮೇಲೆ ಕೂತಿದ್ದಾರಲ್ಲ ಅವರು, ಅವರ ಅಜ್ಜಿ, ಆ ಹುಡುಗನ ಅಜ್ಜಿ ಕೂತಿದ್ದಾರೆ. ನಮಗೆ ಕರೆದಿದ್ರು ನಮ್ಮ ಮನೆ ಹತ್ರನೇ ಮೈಸೂರಲ್ಲಿ, ಅದರಿಂದ ಹೋಗಿದ್ದು. ಇದಕ್ಕೆ ಹಿಂದಿನ ವಾರ ಭಾನುವಾರ ನಮ್ಮ ಅಜ್ಜಿದು ತೀರ್ಕೊಂಡ್ರಲ್ಲ, ಅವ್ರದ್ದು 40 ಡೇಸ್ ಇತ್ತು. ಅದಕ್ಕೂ ಕೂಡ ಇನ್ವಿಟೇಷನ್ನ ವಾಟ್ಸಪ್ಪಲ್ಲೇ ಕಳಿಸಿದ್ರು. ಹಾಗೆಯೇ ಫೋನ್ ಕೂಡ ಮಾಡಿ ನಮ್ಮ ಯಜಮಾನ್ರಿಗೆಲ್ಲ ಹೇಳಿದರು. ಆದರೆ ನಾನು ಹೋಗಲಿಲ್ಲ ಫಂಕ್ಷನ್ಗೆ. ಯಾಕಂತ ಹೇಳಿದ್ರೆ, ನನ್ನ ಹತ್ರ ಒಡವೆ ತಗೊಂಡು ಏಮಾರ್ಸಿದ್ದಾರೆ ಅಂತ ಹೇಳಿದ್ನಲ್ಲ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಅವ್ರನ್ನೆಲ್ಲ ಇನ್ವೈಟ್ ಮಾಡಿಬಿಟ್ಟಿದ್ದಾರೆ ಅವರು. ಇದರಿಂದ ನಮಗೆ ಹೋಗದ ಅಂತಲೇ ಹೋಗಿದ್ದೆ. ಸಾವುಗೆಲ್ಲ ಬಂದಿದ್ದರು. ಆದರೆ ನನ್ನ ಪಾಡಿಗೆ ನಾನು ಕೂತಿದ್ದೀನಿ. ಆದರೂ ಕೂಡ ಏನೋ ಬಿಡಿಸ್ಕೊಟ್ಟಂಗೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಮುಖನ ತಿರ್ಗಿಸೋದು ಹೋಗೋದು ಈ ಥರ ಮಾಡ್ತಾಯಿದ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ. ನಮ್ಮ ಅಣ್ಣ ಸುಮ್ಮನೆ ಇದ್ದಾನೆ, ನಾನು ನೋಡಿಬಿಟ್ಟು ಸುಮ್ಮನಾಗ್ಬಿಟ್ಟ ಸೈಲೆಂಟಾಗಿ. ಆದರೆ ಅವ್ರ ಹೆಂಡ್ತಿನೇ ತುಂಬ ಏನೋ ಬಿಡಿಸ್ಕೊಟ್ಟಂಗೆ ಒಡವೆ ಎಲ್ಲ ತುಂಬ ಒಂಥರ ಮಾಡೋದು, ಹೋಗೋದು, ನಮ್ಮ ಮುಂದೆನೇ ಹೋಗೋದು ಬರೋದು ಇದೆಲ್ಲ ಮಾಡ್ತಾಯಿದ್ರು. ಅದರಿಂದ ನಮಗೆ ಇಷ್ಟ ಆಗಲಿಲ್ಲ. ಸರಿ, ನನ್ನ ಪಾಡಿಗೆ ನಾನು ಕೂತಿದ್ದೆ. ಆಮೇಲೆ ನಮ್ಮ ಯಜಮಾನ್ರು ಏನು ಮಾಡಿದ್ರು, ನನ್ನ ಆಚೆ ಕರೆದ್ರು. ಸಾವಾಗಿತ್ತಲ್ಲ ಅವತ್ತು, ಆಚೆ ಬಂದು ಕೂತ್ಕೋ, ನಿನ್ನ ಮುಂದೆನೇ ಹೋಗೋದು ಬರೋದು ಮಾಡ್ತಾರೋದು ನಾನು ಗಮನಿಸ್ತಾ ಇದ್ದೀನಿ ಅಂದರು. ಸರಿ, ಅವರಂದರು ಇವ್ರನ್ನೆಲ್ಲ ಕರೆದ್ಮೇಲೆ ನಮ್ಮನ್ನು ಯಾಕೆ ಕರೀತಾರೆ, ನಮ್ಗೆ ಇಷ್ಟ ಆಗಲ್ಲ ಅಲ್ವಾ ಅವ್ರು ಬಂದರೆ ಅಂತ ಹೇಳಿದ್ರು. ನಾನಂದೆ, ನಾವೇನು ಮಾಡೋದಪ್ಪ, ನಮಗೇನೆ ಅವ್ರಿಗೂ ಆಗಲ್ಲ, ಅವರೆಲ್ಲ ನೆಂಟರೆಲ್ಲ ಬೇಕು ಅಂತಲೇ ಕರೀತಾರೆ ಅವ್ರನ್ನೆಲ್ಲ, ಅವ್ರಿಗೂ ನಮಗೂ ಏನು ಇಲ್ವಲ್ಲ, ನಾವು ಚೆನ್ನಾಗೇ ಇದ್ದೀವಲ್ಲ ಅಂತ ಅವ್ರು ಕರೀತಾರೆ, ಏನು ಮಾಡೋದು ಅಂತಂದರು. ಇನ್ಮೇಲೆ ಇವ್ರು ಬಂದರೆ ನನ್ನ ಕರಿಬೇಡ ಅಂತ ಹೇಳ್ತಾಯಿದ್ರು. ಅದರಿಂದ ಏನು ಮಾಡ್ದೋ, ಈ 40 ಡೇಸ್ಗೆ ಕರೆದಾಗ ಬರ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಂದರು, ನೀನು ಹೋಗೋದಾದರೆ ಹೋಗು, ನಾನು ಬರಲ್ಲ ಅಂತ ಅಂದ್ಬಿಟ್ರು. ನಾನಂದೆ, ಕರೆದವ್ರೆ ಇಬ್ಬರೂ ಬಾ ಮಾಮ ಅಂದರೆ ಬರಲಿಲ್ಲ. ಸರಿ, ಅವರೇ ಹೋಗದೇ ಇದ್ಮೇಲೆ ನಾನು ಯಾಕೆ ಹೋಗಬೇಕು ಅಂತ ನಾನು ಹೋಗಲಿಲ್ಲ. ಆಮೇಲೆ ನಮ್ಮ ಅಕ್ಕ ನಮ್ಮ ತಂಗಿ ಎಲ್ಲ ಹೋಗಿದ್ರಂತೆ ಫಂಕ್ಷನ್ಗೆ, 40 ಡೇಸು ನಮ್ಮ ಅಜ್ಜಿದು. ಅದಕ್ಕೆ ಹೋಗಿದ್ದಾಗ ಎಲ್ಲ ಕೇಳ್ತಾಯಿದ್ರಂತೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ನಮ್ಮನ್ನು. ಅದಕ್ಕೆ ಇಲ್ಲ, ಈ ಥರ ಅವ್ರು ಇರೋದ್ರಿಂದ ಅವ್ರು ಬರಲ್ಲ ಅಂತ ಹೇಳಿದ್ರು ಅಂದಮೇಲೆ ಯಾರು ಏನೂ ಹೇಳಲೇ ಇಲ್ವಂತೆ, ಸುಮ್ಮನಾಗ್ಬಿಟ್ರು. ಸರಿ, ಈ ಫಂಕ್ಷನ್ಗೆ ಹೋದಾಗ ಏನಾದ್ರು ಹೇಳ್ತಾರೇನೋ, ಮುಖ ಏನಾದರೂ ಮಾಡ್ತಾರೆ, ಒಂಥರ ಮಾಡ್ತಾರೇನೋ ಅಂದ್ಕೊಂಡ್ರೆ ಏನೂ ಇಲ್ಲ, ಸುಮ್ಮನೆ ಮಾತಾಡ್ಸಿದ್ರು ಅಷ್ಟೇ. ಅದ್ರ ಬಗ್ಗೆನೂ ಕೇಳಲಿಲ್ಲ, ನಾವು ಅದ್ರ ಬಗ್ಗೆ ಹೇಳಲಿಲ್ಲ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ಫಂಕ್ಷನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸೇರಿದ ಮೇಲೆ ಪುನಃ ಮಾರನೇ ದಿನ ಮೈಸೂರಿಗೆ ರೆಡಿಯಾಗಿ ಆಟೋದಲ್ಲಿ ಹೋಗಿ ಸಬರ್ ಬಸ್ ಸ್ಟಾಪ್ ಹತ್ರ ಬಸ್ ಹಿಡಿದು ಹತ್ತು ಕೂತಿದ್ದೀವಿ. ಆಗ ರಿಯಾ ಬರೋಕ್ಕೆ ಇಷ್ಟ ಇರಲಿಲ್ಲ ಅವಳಿಗೆ, ಇನ್ನೂ ಅಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ಲು. ನಾನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ಇನ್ನೊಂದೆರಡು ದಿನದಲ್ಲಿ ಹೋಗಬೇಕು ಅಂತ ಕರ್ಕೊಂಡು ಬಂದ್ಬಿಟ್ಟೆ ಫ್ರೆಂಡ್ಸ್. ಈ ರೀತಿ ಇತ್ತು ಅಲ್ಲಿನ ಜರ್ನಿ ಮೈಸೂರ್ದು. ಇನ್ನೇನು ಹೋಗೋಕ್ಕಾಗಲ್ಲ ಅಲ್ವಾ, ಲೀವೇ ಮುಗ್ದೋಯ್ತು, ಜಾಸ್ತಿ ಹೋಗೋಕ್ಕಾಗಲ್ಲ. ಈ ಲೀವಲ್ಲಿ ಒಂದೆರಡು ಸರಿ ಹೋದಂಗಾಯಿತು ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.